ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಯಾರ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ಇವಾಗ ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಎದ್ದಿದ ತಕ್ಷಣ ಬೇಗನೆ ಫಸ್ಟು ಫ್ರೆಶ್ ಅಪ್ ಎಲ್ಲ ಆದೆ, ಸ್ನಾನ ಎಲ್ಲ ಮಾಡ್ಕೊಬಂದೆ. ರಾ ನೆನ್ನೆನೇ ಎಲ್ಲ ದೇವ್ರ ಪಾತ್ರೆ ಎಲ್ಲ ಬೆಳ್ಕೊಂಡಿದ್ದೆ. ಈ ಥರ ನೀವು ಬೆಳಗಿನ ಜಾವ ನೀವು ಸೂರ್ಯ ಊಟಕ್ಕಿಂತ ಮುಂಚೆ ಪೂಜೆ ಮಾಡ್ತೀವಿ ಅಂತಂದರೆ ರಾ ನಿನ್ನೆನೇ ಗುರುವಾರ ಸಂಜೆನೇ ನಾನು ಎಲ್ಲ ತಯಾರಿ ಮಾಡ್ಕೊಂಡಿರ್ತೀನಿ. ದೇವ್ರ ಪಾತ್ರೆ ಬೆಳಗೋದಾಗಲಿ, ನೈಟು ಮನಗಬೇಕಾದ್ರೆ ಮಾತ್ರ ಮನೆ ಒರೆಸ್ಕೊತೀನಿ. ಯಾಕೆಂದರೆ ಊಟ ಎಲ್ಲ ಆಗಿ ನಾನು ದೇ ಎಂಜಿಲ್ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನಾನು ಎಲ್ಲ ಮಾಡಿ ಆಮೇಲೆ ಮನೆಯೆಲ್ಲ ಒರೆಸಿ ಆಮೇಲೆ ಮನ್ಕೊಳೋದು ನಾನು. ಮತ್ತೆ ಯಾವುದೇ ಎಂಜಿಲ್ ಪಾತ್ರೆಲ್ಲ ಇಡೋಕೆ ಹೋಗೋದಿಲ್ಲ. ಎಲ್ಲದನ್ನು ನಾನು ಒರೆಸ್ಬಿಟ್ಟು ಕ್ಲೀನಾಗಿ ಎಲ್ಲ ಮಾಡಿ ಮನ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಮಾಮೂಲಿ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ದೇವ್ರ ಪಾತ್ರೆ ಎಲ್ಲ ಬೆಳ್ಕೊಂಡಿದ್ನಲ್ಲ, ಇವಾಗ ಎಲ್ಲದಕ್ಕೂ ನಾನು ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಟೈಮು ಸೇವ್ ಆಗುತ್ತೆ. ಇಲ್ಲ ಅಂದರೆ ನಮಗೆ ಬೆಳಗ್ಗೆ ಎದ್ಬಿಟ್ಟು ನಾವು ಮನೆಯೆಲ್ಲ ಒರೆಸ್ಕೊಂಡು ದೇವ್ರ ಪಾತ್ರೆ ಎಲ್ಲ ಬೆಳಕೊಂಡು ಅದನ್ನೆಲ್ಲ ಮಾಡೋಷ್ಟಕ್ಕೆ ನಮಗೆ ಟೈಮ್ ಆವಾಗಲೇ ಆರು ಗಂಟೆ ಆಗ್ಬಿಡುತ್ತೆ ನಮಗೆ. ಆಮೇಲೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಪೂಜೆ ಮಾಡೋಕ್ಕಾಗೋದೇ ಇಲ್ಲ. ನೀವು ಇಲ್ಲಾಂದರೆ ನಾವು ಬೇಗನೆ ಎದ್ದೇಳಬೇಕು, ಮೂರು ಗಂಟೆಗೆಲ್ಲ ಎದ್ದೇಳೋಕ್ಕೂ ಆಗೋದಿಲ್ಲ. ಫುಲ್ಲು ಇವಾಗ ಚಳಿ ಬೇರೆ ಇರೋದಕ್ಕೂ ಅದಕ್ಕೂ ಸ್ನಾನ ಮಾಡಿ ತಲೆ ಹಿಡ್ಕೊಳುತ್ತೆ. ಆಮೇಲೆ ದಿನ ಎಲ್ಲ ತಲೆನೋವು ಅಂತ ಆಗ್ಬಿಡುತ್ತೆ. ಅದಕ್ಕೆ ಸ್ನಾನ ಏನು ಮಾಡ್ತೀನಿ, ನಾಲ್ಕು ಗಂಟೆಗೆ ಎದ್ದೆ, ಎದ್ದ ತಕ್ಷಣ ಫ್ರೆಶ್ ಅಪ್ ಎಲ್ಲ ಆಗೋಕ್ಕೆ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ. ಆಮೇಲೆ ನಾವೆಲ್ಲ ದೇವ್ರ ದೇವರಿಗೆಲ್ಲ ಇದು ದೇವ್ರ ಪಾತ್ರೆಗೆಲ್ಲ ಕುಂಕುಮ ಅರಿಶಿನ ಕುಂಕುಮ ಇಟ್ಟು ದೇವ್ರ ಫೋಟೋಗಾಗಲಿ ಎಲ್ಲದಕ್ಕೂ ಇಟ್ಕೊಂಡು ನಾವೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಒಂದು ಮುಕ್ಕಾಲು ಗಂಟೆ ಸಾಕು, ನಾವೆಲ್ಲ ಮಾಡ್ಕೊಂಬಿಡ್ಬೋದು. ಆಮೇಲೆ ನಾವು ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಆರು ಗಂಟೆ ಒಳಗೆ ನಾವು ಪೂಜೆ ಮಾಡ್ಬೋದು. ನಾನು ಆರು ಗಂಟೆ ಕರೆಕ್ಟಾಗಿ ಆಗಿತ್ತು ಆವಾಗ ನಾನು ಪೂಜೆ ಮಾಡೋಕ್ಕೆ, ಅದಕ್ಕೇ ಅಷ್ಟೊತ್ತಿಗೆ ಮಾಡ್ಕೊಂಬಿಡೋಣ ಅಂತ ಎಲ್ಲ ತಯಾರಿ ಮಾಡಿಕೊಂಡೆ. ನಾನು ಎಲ್ಲದನ್ನು ದೇವ್ರ ಫೋಟೋಕ್ಕೆಲ್ಲ ಕುಂಕುಮ ಇಟ್ಟು ಇನ್ನು ಮಾಮೂಲಿ ಕಳ್ಸೋಕ್ಕೆಲ್ಲ ಅದನ್ನು ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಕಾಳೆಲ್ಲ ಹಾಕಿ ನಾನು ಇಡ್ತಾಯಿದ್ದೀನಿ. ಆಮೇಲೆ ದೀಪಗಳಿಗೆಲ್ಲ ಬತ್ತಿ ಎಲ್ಲ ಹಾಕ್ಕೊಂಡು ಎಲ್ಲ ಮಾಡ್ಕೊತೀನಿ. ಚಿಕ್ಕ ಚಿಕ್ಕದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮಾಡ್ಕೊಂಡು ತಯಾರಿ ಮಾಡ್ಕೊಂಬಿಟ್ರೆ ನಾನು ನೈವೇದ್ಯಕ್ಕೆ ಏನು ಮಾಡಿರಲಿಲ್ಲ, ಬಾಳೆಹಣ್ಣು ಮಾತ್ರ ವೀಳ್ಯದೆಲೆ ಮೇಲೆ ಬಾಳೆಹಣ್ಣು ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಬಿಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ. ನೋಡಿ, ಐದು ವೀಳ್ಯದೆಲೆ ಇಡಿ ನೀವು, ಐದಾರು ಇಡ್ಬೋದು, ಮೂರಾದರೂ ಇಡ್ಬೋದು. ನಾನು ವೀಳ್ಯದೆಲೆನೂ ಇರಲಿಲ್ಲ ಅವ ಮತ್ತು ಅವತ್ತು ಹೋಗ್ಬಿಟ್ಟು ತಂದಿದ್ದೆ, ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದಕ್ಕೆ ನಾನು ಇವಾಗ ಎಲ್ಲದನ್ನು ಆಯಿತು ನೋಡಿ.
ನೋಡಿ ಎಲ್ಲ ಆಯಿತು. ನಾನು ನನಗೆ ಕಳಸಕ್ಕೆ ಹೂವು ಇರಲೇಬೇಕು. ನನಗೆ ಮಲ್ಲಿಗೆ ಹೂವಾದರೂ ಪರವಾಗಿಲ್ಲ, ಇಲ್ಲಾಂದರೆ ವೀಳ್ಯದೆಲೆ ಆದರೂ ಪರವಾಗಿ, ಇದು ಸಾರಿ ಕನಕಾಂಬ್ರ ಅದು ಯಾವುದೇ ಹೂವು ಆದರೂ ಪರವಾಗಿಲ್ಲ, ನಾನು ಮುಡಿಸ್ತೀನಿ. ನನಗೆ ಇಷ್ಟ ಕಳ್ಸೋಕ್ಕೆ. ನಾನು ಕಾಯೆಲ್ಲ ಇಡೋದಿಲ್ವಲ್ಲ, ಕಾಯೆಲ್ಲ ಇಡೋದಾಗಿದ್ರೆ ನಾನು ಕಳ್ಸ ಕಾಯಿ ಮೇಲೆ ಇದು ಮಲ್ಲಿಗೆ ಹೂವು ಹಾಕ್ತಿದ್ದೆ. ನಾನು ಕಾಯಿ ಇಡೋದಿಲ್ಲ ನಮ್ಮ ಸೈಡು. ನಾವು ನಾನು ಮಾಡ್ಕೊಬಂದಿರೋದು, ನಾನು ಫಸ್ಟಿಗೆ ನಾನು ಮದುವೆ ಆಗಿ ಹೊಸ್ದಾಗಿಂದ ನಾನು ಕಾಯಿ ಕಾಯಿ ಇಡೋದಿಲ್ಲ. ಮಾಮೂಲಿ ನೀರಲ್ಲಿ ಮಾತ್ರ ಹೂವು ಇಟ್ಬಿಟ್ಟು ನಾನು ವೀಳ್ಯದೆಲೆ ಇಟ್ಟು ಹೂವು ಇಡ್ತೀನಿ. ಹೂವು ಇಟ್ಬಿಟ್ಟು ನಾನು ಹೂ ಪೂಜೆ ಮಾಡ್ಕೊತೀನಿ. ನೋಡಿ ಇವಾಗ ನಾನು ಎಲ್ಲ ಬಾ ಹೊರ ಇವಾಗ ಬೆಳಗ್ಗೆ ಆಗಿದ್ದರೆ ಫಸ್ಟ್ ನಾನು ಒಳಗೆಲ್ಲ ಕೆಲಸ ಮಾಡ್ಕೊಂಡು ಆಮೇಲೆ ಬಾಗಿಲು ತೆಗೆದೆ. ಇದು ಕತ್ಲು ಬೇರೆ ಆಗಿತ್ತಲ್ಲ, ಅದಕ್ಕೆ ನಾನು ಎದ್ಬಿಟ್ಟು ನಾನು ಇವಾಗ ಫಸ್ಟು ಒಳಗೆಲ್ಲ ಕೆಲಸ ಮಾಡ್ಕೊಂಡು ಇವಾಗ ನಾನು ಬಾಗಿಲಿಗೆ ಎಲ್ಲದನ್ನು ರಂಗೋಲಿ ಬಿಡ್ತಾಯಿದ್ದೀನಿ. ನನಗೆ ಚುಕ್ಕಿ ರಂಗೋಲಿ ಬರೋದಿಲ್ಲ. ನನಗೆ ಸಿಂಪಲಾಗಿ ಹಂಗೆ ಫ್ಲವರ್ ಆಗಲಿ ಅದರೊಳಗೆ ಸ್ವಲ್ಪ ಹಂಗೆ ಡೆಕೋರೇಷನ್ ಥರ ಮಾಡಿಬಿಡ್ತೀನಿ. ಆದರೆ ಚುಕ್ಕಿ ರಂಗೋಲಿ ಯಾಕೋ ನನಗೆ ಕೈ ಬಿಡ್ಸೋಕೆ ಬರೋದೇ ಇಲ್ಲ ನನಗೆ. ಅದು ನಾನು ಅದು ಅಭ್ಯಾಸ ಮಾಡ್ಕೊಂಡಿಲ್ಲ, ನನಗೆ ಯಾವತ್ತೂ ನಾನು ಬಿಡಿಸಿಲ್ವಲ್ಲ. ನಾನು ಅಮ್ಮ ಮನೇಲಿ ಇರಲಿಲ್ಲ, ನಾನು ಎಲ್ಲೂ ಇರಲಿಲ್ಲ, ಹಾಸ್ಟೆಲಲ್ಲಿ ಇದ್ದಿದ್ನಲ್ಲ. ಅದಕ್ಕೆ ಹೂವು ಕಟ್ಟೋಕ್ಕೆ ನನಗೆ ರಂಗೋಲಿ ಇವೆರಡು ಬಿಟ್ಟು ನನಗೆ ಇನ್ನೆಲ್ಲ ಬರುತ್ತೆ. ಹೂವು ಕಟ್ಟೋಕ್ಕೂ ಸ್ವಲ್ಪ ಪರವಾಗಿಲ್ಲ, ಟ್ರೈ ಮಾಡ್ಕೊತೀನಿ, ದೂರ ದೂರ ಕಟ್ತೀನಿ, ಆದರೂ ಕಟ್ಟೋಕ್ಕಾಗೋದಿಲ್ಲ, ಬರೋದು ಇಲ್ಲ. ನೋಡಿ ಸಿಂಪಲಾಗೆ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ನಾನಿವಾಗ ಬತ್ತಿ ಎಲ್ಲ ಹಾಕಿದ್ನಲ್ಲ, ಎಣ್ಣೆ ಬಿಟ್ಬಿಟ್ಟು ದೀಪ ಹಚ್ತಾಯಿದ್ದೀನಿ. ಯಾಕೋ ಮನಸ್ಸಿಗೆ ಬೇಜಾರು, ಅದಕ್ಕೆ ನನಗೆ ಮಾಡು ಇರಲಿಲ್ಲ ಪೂಜೆ ತುಂಬ ದಿವಸ ಆಗಿತ್ತು. ಅದಕ್ಕೆ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿಬಿಡೋಣ ಅಂತ ಇವತ್ತು ಅಂದ್ಕೊಂಡು ನಾನಿವತ್ತು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ ದೀಪ ಇದು ಮತ್ತು ಗ ಕಡ್ಡಿ ಎಲ್ಲ ಬೆಳಗ್ದೆ ಇವಾಗ ಮಂಗಳಾರತಿ ಧೂಪ ಹಾಕ್ತಾಯಿದ್ದೀನಿ. ಮಾಮೂಲಿ ಸಾಂಬ್ರಾಣಿ ತೊಗೊಂಬಂದಿದ್ದೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀವು ಗ್ರಂಥಿ ಅಂಗಡೀಲಿ ಕೇಳಿ ಬೇಕಾದ್ರೆ ಕೊಡ್ತಾರೆ. ಇದು ಇದು ಸಗಣಿಯಿಂದ ಮಾಡೋ ಧೂಪ ಅಲ್ವ, ಎಷ್ಟು ಚೆನ್ನಾಗಿದೆ ಅಂತಂದರೆ ಫುಲ್ಲು ಘಮ ಘಮ ಅಂತ ಇರುತ್ತೆ. ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಡಬ್ಬ ತಂದಿದ್ದೀನಿ, ನೂರಿಪ್ಪತ್ತು ರೂಪಾಯಿನ ಹೇಳಿದ್ರು. ಅದಕ್ಕೆ ನಾನು ನೆಕ್ಸ್ಟ್ ಇದು ಕಾಲೇಜು ಮತ್ತೆ ನೆಕ್ಸ್ಟ್ ಅದೇ ತಗೊಬರೋಣ. ಮಾಮೂಲಿ ಸಾಂಬ್ರಾಣಿ ಎಲ್ಲ ಚೆನ್ನಾಗೇ ಇರಲಿಲ್ಲ, ಇದು ಮಾತ್ರ ಚೆನ್ನಾಗಿತ್ತು. ನಾನು ಅದಕ್ಕೇ ಎಲ್ಲ ಆಯಿತು, ಧೂಪ ಎಲ್ಲ ಹಾಕ್ಬಿಟ್ಟು ನಾನು ಭಗವದ್ಗೀತೆ ಓದ್ತಾ ಇದ್ದೀನಿ. ಒಂದು ಒಂದೆರಡು ಪೇಜ್ ಓದ್ತೀನಿ. ಇದು ಓದೋದ್ರಿಂದ ನನಗೂ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಕುತ್ಕೊಂಡು ಐದು ನಿಮಿಷ ದೇವ್ರ ಮುಂದೆ ನಾವು ಯಾವುದೇ ಆದರೂ ಅಷ್ಟೇ, ಯಾವ ಪುಸ್ತಕನಾದರೂ ಅಷ್ಟೇ, ನಿಮ್ಮ ಹತ್ರ ಯಾವ್ದು ಇರುತ್ತೆ ಒಂದು ಬುಕ್ಕು, ಒಂದೆರಡು ಪೇಜ್ ಓದೋದಾಗಲಿ, ಇಲ್ಲಾಂದರೆ ನಾವು ಏನಾದರೂ ಒಂದು ಪೇಜ್ ಬರೆಯೋದಾಗಲಿ, ದೇವ್ರ ಹೆಸರು ಯಾವುದೋ ಒಂದು ಅಭ್ಯಾಸ ಮಾಡಿಕೊಂಡ್ರೆ ನಮಗೂ ದೇವ್ರ ಮುಂದೆ ಕುತ್ಕೊಂಡು ನೆಮ್ಮದಿಯಾಗಿ ಒಂದೆರಡು ನಿಮಿಷ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋಬೋದಲ್ವಾ. ಅಷ್ಟೇ, ದೇವರು ಏನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಆರೋಗ್ಯ ಆಯಸ್ಸು ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಷ್ಟೇ ನಾನು ಕೇಳ್ಕೊಳೋದು. ನಮ್ಮನ್ನು ಇಷ್ಟು ಇಷ್ಟ್ರ ಮಟ್ಟಿಗಾರ ಇಟ್ಟಿದ್ದಾನಲ್ಲ ದೇವರು, ಮೂರೊತ್ತು ನಾವು ಊಟ ಮಾಡ್ತಾಯಿದ್ದೀವಿ ಅಂದರೆ ಅವನು ಕೊಟ್ಟಿರೋದು ಭಿಕ್ಷೆ ಅಂದ್ಕೊಂಡು ನಾವು ಬದುಕಬೇಕಷ್ಟೇ ನಾನು ಅಂದ್ಕೊಂಡಿರೋದು. ನನಗೇನು ಬೇಡ ಅಂದ್ರೂ ಪರವಾಗಿಲ್ಲ, ಆರೋಗ್ಯ ಮಾತ್ರ ಫಸ್ಟು ಕೊಡಬೇಕು. ಆರೋಗ್ಯ ಕೊಟ್ಟರೆ ಅಲ್ವ ನಾವು ಜೀವನ ಮಾಡೋಕ್ಕಾಗೋದು. ಆರೋಗ್ಯ ಚೆನ್ನಾಗಿದ್ರೆ ನಾವು ಕಷ್ಟಪಟ್ಟು ದುಡಿಬೋದು, ತಿನ್ಬೋದಲ್ವ. ಅದಕ್ಕೆ ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದೇ ಫಸ್ಟು ಆರೋಗ್ಯ, ಆರೋಗ್ಯ ಆಯಸ್ಸು ಕೊಡಲಿ. ಇವಾಗಂತೂ ಎಲ್ಲರಿಗೂ ಬರೀ ಬರೀ ಅನಾರೋಗ್ಯನೇ, ಎಲ್ಲ ಹಾಸ್ಪಿಟ್ಲು ಅದು ಇದು ಅಂತ ಅಂತಿರೋದಕ್ಕೆ ನನಗೆ ಭಯ. ಅದಕ್ಕೆ ನಾನು ಚೆನ್ನಾಗಿ ಮಾಮೂಲಿ ಊಟ ಮಾಡಬೇಕು, ಹೊಟ್ಟೆ ತುಂಬ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು. ಒಂದು ಸ್ವಲ್ಪ ಏನೋ ಟೈಮ್ ಪಾಸಿಗೆ ಏನಾದರೂ ಒಂಚೂರು ಯಾವಾಗಾರು ಒಂದು ಸರಿ ಟೈಮ್ ತಿನ್ನಬೇಕಷ್ಟೇ. ತಿಂತೀವಿ ಅಂತ ನಾವು ಹೊರಗಿಂದ ಎಲ್ಲ ತಿನ್ಕೊಂಡು ಆರೋಗ್ಯ ಹಾಳು ಮಾಡೋದಕ್ಕಿಂತ ನಾವು ನಮ್ಮ ಹೆಲ್ತ್ ನಾವು ನೋಡ್ಕೋಬೇಕಲ್ವ. ನೋಡಿ, ನಾನು ಧೂಪ ಎಲ್ಲ ಮನೆಗೆ ಫುಲ್ಲು ರೂಮ್ಗಳಿಗೆ, ಬಾಲ್ಕನಿಗೆ, ಕಿಚನ್ಗೆ ಎಲ್ಲದಕ್ಕೂ ಧೂಪದ್ದು ಇದು ಮಾಡಿಬಿಟ್ಟು ಎಲ್ಲದಕ್ಕೂ ಸಾಂಬ್ರಾಣಿ ಧೂಪದ್ದು ಹಾಕಿದ್ದೀನಿ ಎಲ್ಲದನ್ನು. ಇವತ್ತು ನೋಡಿ ಪೂಜೆ ಎಷ್ಟು ಚೆನ್ನಾಗಾಯಿತು ಅಂದರೆ, ಮನೇಲೇನೋ ದೀಪ ಹಚ್ಬಿಟ್ಟು ಸಾಂಬ್ರಾಣಿ ಎಲ್ಲ ಹಾಕೋದ್ರಿಂದ ಪಾಸಿಟಿವ್ ಇರುತ್ತೆ ನನಗೆ ಅಂದ್ಕೊಂಡ್ರಂಗೆ. ನನಗೆ ದೇವ್ರ ಬಗ್ಗೆ ಅಷ್ಟಾಗಿ ಏನು ಗೊತ್ತಿಲ್ಲ, ನಂಗೆ ಗೊತ್ತಿರೋದು ಏನು ಗೊತ್ತಾ, ಮಡಿಯಿಂದ ಪೂಜೆ ಮಾಡಬೇಕು, ಭಕ್ತಿಯಿಂದ ಕುತ್ಕೊಂಡು ಒಂದೆರಡು ನಿಮಿಷ ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು ಅಷ್ಟೇ ನಾನು ಅಂದ್ಕೊಂಡಿರೋದು. ನೋಡಿ ಎಲ್ಲ ಆಯಿತು, ನೋಡಿ ಪೂಜೆ ಎಲ್ಲ ಆಯ್ತಲ್ಲ ಫೈನಲಿ. ನನಗೆ ಪೂಜೆ ಎಲ್ಲ ಮಾಡಿದ ತಕ್ಷಣ ಕುತ್ಕೊಂಡು ಒಂದು ಲೋಟ ಬಿಸಿನೀರು ಕುಡಿತಾ ಇರ್ತೀನಲ್ಲ, ಒಂಥರ ಏನಾದರೂ ಏನಾದ್ರು ಅಂದ್ಕೊಂಡಿರ್ತೀನಲ್ಲ ಮನಸ್ಸಲ್ಲಿ, ಬೇಡ್ಕೊಂಡಿರ್ತೀನಿ, ಅದಾಗಲಿ ಇದಾಗಲಿ ಅಂತ ಅಂದ್ಕೊಂಡು ಅಂದ್ಕೊಂಡು ಕುತ್ಕೊಂಡು ಒಂದು ಐದು ನಿಮಿಷ ಬಿಸಿನೀರು ಕುಡ್ಕೊಂಡು ಕುಡಿತಾ ಇದ್ದೆ. ಅಷ್ಟೊತ್ತಿಗೆ ಟೈಮ್ ಆಗೋಗಿತ್ತು, ಕುತ್ಕೊಂಡು ಕುಡಿದೆ. ಆಮೇಲೆ ಆಗೋಗಿತ್ತು, ಅದಕ್ಕೆ ಬೇಗ ಟಿಫನ್ ಮಾಡೋಣ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಬಟಾಣಿನೇ ಇತ್ತು ಅವತ್ತು, ಸ್ವಲ್ಪ ಗ್ರೇವಿ ಮಾಡಿಬಿಟ್ಟು ಸ್ವಲ್ಪ ಇಟ್ಟಿದ್ದೆ, ಅದನ್ನೇ ಹಾಕ್ಬಿಟ್ಟು ನಾನು ಒಂದು ಸ್ವಲ್ಪ ಪಲಾವ್ ಥರ ಮಾಡೋಣ ಅಂತ ಅಂದ್ಕೊಂಡು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಿಗೆ ಮಾಮೂಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಅದಕ್ಕೇ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಂಗೇ ಕುಟ್ಟಾಣಿಲಿ ಗುಚ್ ಜಜ್ಕೊಂಡಿದ್ದೀನಿ. ಜಜ್ಕೊಬಿಟ್ಟು ನಾನು ಮಾಮೂಲಿ ಕುಕ್ಕರಿಗೆ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಈ ಥರನೇ ಎಲ್ಲ. ಏನು ಗೊತ್ತಾ, ನೀವು ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತೀರಲ್ಲ, ಅದೇ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ನಾನು ಬೇಗ ಬೇಗ ಮಾಡಬೇಕು, ಆಮೇಲೆ ಏನಪ್ಪ ವೀಡಿಯೋನೂ ಬೇರೆ ಮಾಡ್ಕೊತಾ ಇದ್ನಲ್ಲ, ಅದು ಫೋನ್ ಬೇರೆ ಇಟ್ಕೊಂಡಿರ್ತೀನಲ್ವ, ಇಲ್ಲಾಂದರೆ ನಾನು ಬೇಗ ಬೇಗ ಒಂದೇ ಉಸ್ರಿಗೆ ಮಾಡ್ಕೊತೀನಿ. ಆ ಫೋನ್ ಇಟ್ಕೊಳ್ಳೋದ್ರಿಂದ ಎಲ್ಲಿ ಬಿದ್ದೋಗ್ಬಿಡುತ್ತೆ ಏನೋ ಅಂದ್ಬಿಟ್ಟು ಭಯ ಬೇರೆ ಆಗ್ತಾಯಿರುತ್ತೆ. ಅದಕ್ಕೆ ನಾನು ಹಂಗೇನೆ ಬೇಗ ಬೇಗ ಟಕ ಟಕ ಅಂತಲೇ ಉತ್ತರಿಸ್ಕೊಂಡಿದ್ನಲ್ಲ ಎಲ್ಲ, ಅದನ್ನು ಬೇಗ ಬೇಗ ಹಂಗಂಗೆ ಹಾಕ್ತೀನಿ. ನೀವು ಅದೇ ಥರ ನೀವು ರುಬ್ಬೋದ್ಕಿಂತ ಹಂಗಂಗೆ ಮಸಾಲೆದಾಗಲಿ ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ಮಾಡೋದ್ರಿಂದ ಎಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಂಗೆ ಹಾಕಿದ್ದೀನಲ್ವಾ, ಜಜ್ಜಿಬಿಟ್ಟು ಇವಾಗ ಉಪ್ಪು, ಅರಿಶಿನ ಪುಡಿ, ಟೊಮೊಟೊ. ನೀವು ಟೊಮೊಟೊ ಬಾತ್ ಮಾಡಿದ್ರೆ ಮಾತ್ರ ಟೊಮೊಟೊ ಜಾಸ್ತಿ ಹಾಕಿ, ಪಲಾವ್ ಮಾಡಿದ್ರೆ ಸಾಕು ಎರಡು ಟೊಮೊಟೊ ಹಾಕಿ ಅಷ್ಟೇ. ನೋಡಿ ಎಲ್ಲ ಸೊ ಅರಿಶಿನ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗೋವರೆಗೂ ನೀವು ಚೆನ್ನಾಗಿ ಬೇಯಿಸ್ಕೋಬೇಕು ಎಣ್ಣೆಯಲ್ಲಿ. ಅರಿಶಿನ ಪುಡಿ ಉಪ್ಪೆಲ್ಲ ಹಾಕೋದ್ರಿಂದ ಯಾಕಂದರೆ ಎಣ್ಣೆಯಲ್ಲಿ ಫುಲ್ಲು ಸಾಫ್ಟ್ ಆಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆವಾಗ ಫುಲ್ಲು ಟೊಮೊಟೊ ಎಲ್ಲ ಬೆಂದೋಗುತ್ತಲ್ವ, ಆವಾಗ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಾವು ಟೊಮೊಟೊ ಟೊಮೊಟೊ ಇದ್ದರೆ ಬಾಯಲ್ಲಿ ಮಕ್ಕಳಿಗೂ ಚೆನ್ನಾಗಿರೋದಿಲ್ಲ, ನಮಗೂ ಸಿಗುತ್ತೆ, ಬಾಯಿಗೆ ಚೆನ್ನಾಗಿರೋದಿಲ್ಲ. ಆಮೇಲೆ ತರಕಾರಿ, ಅಯ್ಯೋ ಕ್ಯಾರೆಟೇ ಇರಲಿಲ್ಲ, ನೋಡ್ಕೊಂಡಿದ್ದೀನಿ ಕ್ಯಾರೆಟೇ ಖಾಲಿಯಾಗಿತ್ತು. ಇರಲಿ ಬಿಡು ಹಂಗೇನೆ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಬಟಾಣಿ ಒಂದು ಸ್ವಲ್ಪ ಬೀನ್ಸ್ ಇತ್ತು, ಆಮೇಲೆ ಬ ಒಂದು ಆಲೂಗೆಡ್ಡೆ ಹಾಕಿ ಒಂಚೂರು ಮೊಸ್ರು ಹಾಕಿ, ಮೊಸ್ರು ಹಾಕಿದ್ರೆ ಟೇಸ್ಟೇ ಒಂಥರ ಎಕ್ಸ್ಟ್ರಾ ಕೊಡುತ್ತೆ. ಆಮೇಲೆ ಮಾಮೂಲಿ ಸ ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಎಲ್ಲ ಹಾಕ್ಬಿಟ್ಟು ಫುಲ್ಲು ಮಸಾಲೆ ಎಲ್ಲ ಇದಾಗಲಿ. ಆಮೇಲೆ ಮಸಾಲೆ ಎಲ್ಲ ಆದಮೇಲೆ ನಾನು ಬಿಸಿನೀರು ಈ ಕಡೆ ಕಾಯೋಕೆ ಇಟ್ಟಿದ್ನಲ್ಲ, ಅದು ಮಳ್ತಾ ಇತ್ತು, ಅದನ್ನು ಹಾಕ್ತೆ. ಬೇಗ ಕುದಿ ಬಂದುಬಿಡುತ್ತೆ, ಒಂದೇ ಒಂದು ನಿಮಿಷದಲ್ಲಿ ಬೇಗ ವಿಸಿಲೇ ಬಂದುಬಿಡುತ್ತೆ. ನಾನು ಅದಕ್ಕೆ ಅವನಿಗೆ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ನಾನು ಅವ್ನಿಗೆ ಸ್ನಾನ ಮಾಡಿಸ್ತಾಯಿದ್ದೆ. ಅಷ್ಟೊತ್ತಿಗೆ ವಿಸಿಲ್ ಬಂತು ನೋಡಿ. ತೆಗ್ದು ನೋಡಿದ್ರೆ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ನೀವು ತಕ್ಷಣ ತೆಗಿಬೇಡಿ, ವಿಸಿಲ್ ಆಗಿ ಆ ಸ್ಟೀಮಲ್ಲಿ ಫುಲ್ಲು ಹಬೆಲಿ ಅನ್ನ ಎಲ್ಲ ಬೇಯಬೇಕು. ಯಾವತ್ತೂ ಕಮ್ಮಿ ಹಾಕಿ ನೀರು, ಅಕ್ಕಿನ ಫಸ್ಟೇ ನೆನೆ ಹಾಕ್ಕೊಳ್ಳಿ, ಓಕೆನಾ. ನೀವು ನೀವು ಮಾಡೋಕ್ಕಿಂತ ಮುಂಚೆನೇ ಅಕ್ಕಿ ಒಂದು ಲೋಟ ಅಂದರೆ ಫಸ್ಟೇ ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಹಾಕಿದ್ರೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಾತ್ರ ಸೂಪರಾಗಿತ್ತು ಟೇಸ್ಟ್. ನಾನು ಯಾವುದು ರುಬ್ಬಿಲ್ಲ ಏನಿಲ್ಲ, ಮಾಮೂಲಿ ಹಂಗೆ ಮಸಾಲೆ ಹಾಕ್ಬಿಟ್ಟು ಮಾಡಿದೆ. ಮೊಸರು ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೆ, ಯಾಕೋ ನನ್ನ ಮಗನಿಗೆ ಇದು ಒಂಥರ ಥ್ರೋಟ್ ಇನ್ಫೆಕ್ಷನ್ ಥರ ಆಗಿತ್ತು ಗಂಟ್ಲು ಅಂದ್ಬಿಟ್ಟು ನಾನು ಮೊಸರು ಬೇಡ ಸೌತೆಕಾಯಿ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಎಲ್ಲದನ್ನು ಆಯಿತು. ನಾನು ಮಕ್ಕಳೇ ಸ್ಕೂಲಿಗೆ ಹೋದರು. ಅವನಿಗೆ ಯಾಕೋ ಹೇಳಿದ್ನಲ್ಲ ನಾನು ನಿಮಗೆ, ಅವನಿಗೆ ಸ್ವಲ್ಪ ಗಂಟ್ಲೇನೋ ಇದು ಒಂಥರ ನೋವು ಆಗ್ತಿತ್ತು ಅಂತ ಅಂದಿದ್ದ ಫಸ್ಟೇ. ಅದಕ್ಕೆ ಸರಿ ಟೆಸ್ಟ್ ಬರೆದು ಬಂದುಬಿಡಲಿ ಅಂತ, ಹೋಗ್ತೀನಿ ಮಮ್ಮಿ ನಾನು ಟೆಸ್ಟ್ ಬರೆದು ಬರ್ತೀನಿ ಅಂತ ಅಂದ. ಟೆಸ್ಟೆಲ್ಲ ಬರೆದು ಬಂದು ಬರ್ತೀನಿ, ಆಮೇಲೆ ನಾನು ಕರ್ಕೊಂಡೋಗು ಅಂತ ಹೇಳ್ದ. ಸರಿ ನಾನೆಲ್ಲ ಕೆಲಸ ಮಾಡಿಬಿಟ್ಟು ನಾನು ಒಂದು ಹತ್ತು ಗಂಟೆ ಹಂಗೆ ಹೋದೆ. ನಾನು ಹೋಗ್ಬಿಟ್ಟು ಸ್ಕೂಲ್ ಹತ್ರ ಹೋಗಿ ರಿಸೆಪ್ಷನಲ್ಲಿ ಹೋಗ್ಬಿಟ್ಟು ಕೇಳ್ಬಿಟ್ಟು ನಾನು, ಅಯ್ಯೋ ಅವರು ಬೇರೆ ಫಸ್ಟೇ ಹೇಳಿ ಇನ್ಫಾರ್ಮ್ ಮಾಡಬೇಕು ಅಂತ ಹೇಳಿದ್ರು. ನಾನು ರಿಸೆಪ್ಷನಲ್ಲಿ ಹೋಗ್ಬಿಟ್ಟು ಕೇಳ್ಬಿಟ್ಟು ಅಲ್ಲಿ ಲೆಟರ್ ಲೆಟರ್ ಇರುತ್ತೆ, ಅದನ್ನು ನಾವು ಫಿಲ್ ಮಾಡಿಬಿಟ್ಟು ಕೊಡಬೇಕು, ಆಮೇಲೆ ಅವ್ರು ಕಳಿಸ್ಕೊಡೋದು. ತುಂಬ ಪ ಇದಿದೆ ಅದು ಇದು ಅಂದ್ಬಿಟ್ಟು ಎಲ್ಲ ಕೇಳ್ತಾ ಇರ್ತಾರೆ. ನನಗಂತೂ ನಾನು ಓದಿಲ್ದಕ್ಕೂ ಅದಕ್ಕೂ ಅದು ಏನೇನೋ ಬರ್ಕೊಟ್ಟಿದ್ರು ಪೇಪರಲ್ಲಿ, ನನಗೆ ಗೊತ್ತಿರೋಷ್ಟು ಫಿಲ್ ಮಾಡಿದೆ, ಗೊತ್ತಿಲ್ಲ ಅಂದರೆ ಕೇಳ್ತೀನಿ. ಕೇಳ್ಬಿಟ್ಟು ಕೇಳೋದ್ರಿಂದ ನಮಗೇನು ಬಣ್ಣ ಕಮ್ಮಿ ಆಗಲ್ವಲ್ಲ, ನಾನು ಕೇಳ್ಬಿಟ್ಟು ನಾನೆಲ್ಲ ಫಿಲ್ ಮಾಡಿ ಅವನನ್ನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, bye.